ಸೀತಾರಾಮನ್ ಅವರು ಹಣಕಾಸಿನ ಸಚಿವರು ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಇವತ್ತು ಮಂಡಿಸಿದ್ದಾರೆ ಒಟ್ಟು ಬಜೆಟ್ ಗಾತ್ರ ನಲವತ್ತು ಎಂಟು ಲಕ್ಷದ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ನಲವತ್ತೆಂಟು ಲಕ್ಷ ಇಪ್ಪತ್ತೊಂದು ಸಾವಿರ ಲಕ್ಷ ಕೋಟಿ ಫಾರ್ಟಿ ಏಟ್ ಪಾಯಿಂಟ್ ಟೂ ಒನ್ ಅಲ್ಲೇ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಗಾತ್ರದಲ್ಲಿ ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಈ ಬಜೆಟ್ ಒಂದು ರೀತಿ ಕರ್ನಾಟಕಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಚುಂಪು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಏನು ಕೊಟ್ಟು ಸಿಕ್ಕಿಲ್ಲ ಆಂಧ್ರ ಮತ್ತು ಬಿಹಾರ್ ಎರಡು ರಾಜ್ಯಗಳಿಗೆ ಅನುದಾನ ಕೊಟ್ಟಿರೋದು ಬಿಟ್ಟರೆ ವಿಶೇಷ ಅನುದಾನ ಕೊಟ್ಟಿರೋದು ಬಿಟ್ಟರೆ ಬೇರೆ ರಾಜ್ಯಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ ಯಾಕಂತಂದ್ರೆ ಅವರು ಪ್ರಧಾನಮಂತ್ರಿಯಾಗಿ ಉಳಿಬೇಕಾದ್ರೆ ಆಂಧ್ರ ಮತ್ತು ಬಿಹಾರ್ಗಳ ಬೆಂಬಲ ಬೇಕು ಅದಕ್ಕೋಸ್ಕರ ಆ ಎರಡು ರಾಜ್ಯಗಳಿಗೆ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ ನಾವು ಪ್ರೀ ಬಜೆಟ್ ಡಿಸ್ಕಷನ್ನಲ್ಲಿ ಅನೇಕ ವಿಚಾರಗಳನ್ನು ನಾವು ಹೇಳಿದ್ದೆವು ನಾವು ನಾನು ಹೋಗೋಕ್ಕಾಗಿರಲಿಲ್ಲ ಕೃಷ್ಣ ಬೈರೇಗೌಡರು ಕಳಿಸಿಕೊಟ್ಟಿದ್ದೆ ಪ್ರೀ ಬಜೆಟ್ ಡಿಸ್ಕಷನ್ ಕರೆದಿದ್ದರು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳನ್ನು ಕರೆದಿದ್ದರು ನಾನು ಹೋಗೋಕ್ಕಾಗಲಿಲ್ಲ ಕೃಷ್ಣ ಬೈರೇಗೌಡರು ನನ್ನ ಪರವಾಗಿ ಅಟೆಂಡ್ ಮಾಡಿದ್ದರು ಆ ಪೂರ್ವಭಾವಿ ಬಜೆಟ್ ಡಿಸ್ಕಷನ್ನಲ್ಲಿ ನಾವು ಕೆಲವು ಮನವಿಗಳನ್ನು ಮಾಡಿದ್ದೆವು ನಮಗೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು ಅಂತ ಹೇಳಿತ್ತು ಸ್ಪೆಷಲ್ ಗ್ರ್ಯಾಂಡ್ಸ್ ಕೊಡಬೇಕು ಅಂತ ಶಿಫಾರಸು ಮಾಡಿದ್ರು ನಮ್ಮದೇ ರಾಜ್ಯ ಒಂದೇ ರಾಜ್ಯಕ್ಕೆ ಮಾಡಿರಲಿಲ್ಲ ಇನ್ನೂ ಎರಡು ರಾಜ್ಯಗಳಿಗೆ ಮಾಡಿದ್ದು ಒಟ್ಟು ಮೂರು ರಾಜ್ಯಗಳಿಗೆ ತೆಲಂಗಾಣ ಮತ್ತು ಮಿಜೋರಾಂ ಕರ್ನಾಟಕ ಈ ಮೂರು ರಾಜ್ಯಗಳಿಗೆ ಮಾಡಿತ್ತು ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿರೋರು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರೋರು ಅವರಿಂದ ನಿರೀಕ್ಷೆ ಮಾಡ್ಕೊಂಡಿದ್ದೆವು ನಾವು ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ ಕರ್ನಾಟಕದ ಹಿತ ಕಾಪಾಡ್ತಾರೆ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದೆವು ಆದರೆ ಕರ್ನಾಟಕಕ್ಕೆ ಭಾಳ ನಿರಾಸೆ ಮಾಡಿದ್ದಾರೆ ಕರ್ನಾಟಕದ ಜನರಿಗೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ ಆಮೇಲೆ ಬಜೆಟ್ನಲ್ಲಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮತ್ತು ವಾಟರ್ ಬಾಡೀಸ್ ಡೆವಲಪ್ಮೆಂಟಿಗೆ ಆರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದ್ದು ಅದನ್ನು ಕೂಡ ಕೊಡಲಿಲ್ಲ ಇಪ್ಪತ್ತು ಪರಿಹಾರ ಹೆಚ್ಚು ಮಾಡಬೇಕು ಅಂತ ಕೇಳಿದ್ದು ಅದನ್ನು ಕೊಟ್ಟಿಲ್ಲ ಆಮೇಲೆ ಅಪ್ಪರ ಭದ್ರಾಕಕ್ಕೆ ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದರು ಐದು ಸಾವಿರದ ಮುನ್ನೂರು ಕೋಟಿ ಅದು ಕೊಡಲಿಲ್ಲ ಅದು ಕೊಡಬೇಕು ಅಂತ ಹೇಳ್ ಕೇಳ್ಕೊಂಡಿದ್ದೆ ನಾವು ಆಮೇಲೆ ವಸತಿ ಯೋಜನೆಗಳಿಗೆ ನಗರ ವಸತಿ ಯೋಜನೆಗಳಿಗೆ ಒಂದೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಮಾಡಬೇಕು ಅಂತ ಹೇಳಿದ್ದೆವು ಗ್ರಾಮೀಣ ವಸತಿಗಳಿಗೆ ಒಂದು ಪಾಯಿಂಟ್ ಎರಡರಿಂದ ಮೂರು ಲಕ್ಷ ಮಾಡಬೇಕು ಅಂತ ಕೇಳ್ಕೊಂಡಿದ್ದು ಅದನ್ನು ಕೊಡಲಿಲ್ಲ ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ನಾವು ಈ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾಯಿದ್ದೀವಿ ತ್ರೀ ಸೆವೆಂಟಿ ಒನ್ ಜೆ ಅದರ ಪ್ರಕಾರ ವಿಶೇಷ ಅನುದಾನ ನಾವು ಐದು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಕೊಡಿ ಅಂತ ಹೇಳಿದ್ದು ಕೊಡಲಿಲ್ಲ ಸೊ ಅಪ್ಪರ್ ಭದ್ರಾದು ಕೂಡ ಕೊಡಲಿಲ್ಲ ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಚೋಂಪು ಕೊಟ್ಟಿದ್ದಾರೆ ಈ ಬಜೆಟ್ನಲ್ಲಿ ರೈತರಿಗೂ ಕೂಡ ಏನು ಪ್ರಯೋಜನ ಆಗಿಲ್ಲ ರೈತರು ಯಾಕಂತಂದರೆ ಇವರು ಬಜೆಟ್ನಲ್ಲಿ ನಮ್ಮ ಆದ್ಯತೆ ಬಡವರು ರೈತರು ಮಹಿಳೆಯರು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡಿದ್ದಾರೆ ಈ ವರ್ಗದ ಜನರಿಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ ರೈತರು ಭಾಳ ವರ್ಷಗಳಿಂದ ಡಿಮ್ಯಾಂಡ್ ಮಾಡ್ತಾ ಇದ್ದದ್ದು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ ಎಸ್ ಎಮ್ ಎಸ್ ಪಿ ಅದಕ್ಕೆ ಕಾಯ್ದೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಈ ಬಜೆಟ್ನಲ್ಲಿ ಸ್ವಾಮಿನಾಥನ್ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಅದರ ಬಗ್ಗೆನೂ ಪ್ರಸ್ತಾಪ ಮಾಡಿಲ್ಲ ಮತ್ತೆ ಕಾನೂನು ಮಾಡ್ತೀವಿ ಅಂತ ರೈತರ ಡಿಮ್ಯಾಂಡ್ ಏನಿತ್ತು ಅದನ್ನು ಕೂಡ ಮಾಡಿಕೊಟ್ಟಿಲ್ಲ ಆಮೇಲೆ ಕೆಲವು ಇಲಾಖೆಗಳಿಗೆಲ್ಲ ಫೆಬ್ರವರಿ ಬಜೆಟ್ನಲ್ಲಿ ಮಂಡಿಸಿದ್ರಲ್ಲ ಅದಕ್ಕಿಂತ ಕಡಿಮೆ ಅನುದಾನ ಕೊಟ್ಟಿದ್ದಾರೆ ಶಿಕ್ಷಣಕ್ಕೆ ಒಂದು ಪಾಯಿಂಟ್ ಎರಡು ಒಂದು ಲಕ್ಷ ಇತ್ತು ಒಂದು ಪಾಯಿಂಟ್ ಎರಡು ಐದು ಅಷ್ಟೇ ಮಾಡಿರೋದು ಎಷ್ಟು ಮಾಡಿಲ್ಲ ಆಮೇಲೆ ಗೃಹ ಖಾತೆಗೆ ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ ಅಷ್ಟಿತ್ತು ಈಗ ಬರೀ ಒಂದು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿ ಮಾಡಿರೋದು ಆರೋಗ್ಯ ಕ್ಷೇತ್ರಕ್ಕೆ ಒಂದು ಸಾರಿ ಬಜೆಟ್ನಲ್ಲಿ ತೊಂಬತ್ತು ಸಾವಿರ ಆರುನೂರೈವತ್ತೊಂಬತ್ತು ಕೋಟಿ ಒದಗಿಸಲಾಗಿತ್ತು ಈ ಬಜೆಟ್ನಲ್ಲಿ ಬರೀ ಎಂಬತ್ತೊಂಬತ್ತು ಸಾವಿರದ ಇನ್ನೂರು ಏಳು ಕೋಟಿ ಮಾತ್ರ ಒದಗಿಸಿಕೊಟ್ಟಿದ್ದಾರೆ ಆಮೇಲೆ ಐ ಟಿ ಮತ್ತು ಸಂವಹನ ಟಿ ಸಂವಹನ ಕ್ಷೇತ್ರ ಫೆಬ್ರವರಿನಲ್ಲಿ ಒಂದು ಪಾಯಿಂಟ್ ಮೂರು ಏಳು ಲಕ್ಷ ಕೋಟಿ ಅನುದಾನ ಕೊಟ್ಟಿದರೆ ಈ ಸಾರಿ ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಆಮೇಲೆ ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಗ್ಗೆ ಭಾಳ ಮಾತಾಡ್ತಾರಲ್ಲ ಇವರು ಅವ್ರಿಗೆ ಫಿಫ್ಟಿ ಸಿಕ್ಸ್ ಒಂಬತ್ತು ಸಾವಿರದ ನಾಲ್ಕುನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಫೆಬ್ರವರಿನಲ್ಲಿ ಬಜೆಟ್ನಲ್ಲಿ ಮೀಸಲಾಕ ಇಟ್ಟಿದ್ದರೆ ಈ ಸಾರಿ ಆರು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಇಟ್ಟಿದ್ದಾರೆ ಫೆಬ್ರವರಿ ಹೇಳಿದ ಫೆಬ್ರವರಿನಲ್ಲಿ ಇವರು ಏನು ಹೇಳಿದ್ರು ಅದಕ್ಕಿಂತ ಶಿಕ್ಷಣ ಆರೋಗ್ಯ ರಕ್ಷಣೆ ಮುಂತಾದ ಕ್ಷೇತ್ರಗಳಿಗೆ ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ ಸೊ ಇದು ಟೋಟಲ್ ಆಗಿ ಕರ್ನಾಟಕ ರಾಜ್ಯಕ್ಕೆ ಏನೇನೂ ಕೊಟ್ಟಿಲ್ಲ ಈ ಪಾಪ ಐದು ಜನ ಮಂತ್ರಿಗಳಿದ್ದಾರೆ ಕುಮಾರಸ್ವಾಮಿ ಶೋಭಾ ಕನಂದ್ಲಾಜೆ ಪ್ರಹ್ಲಾದ್ ಜೋಶಿ ಆಮೇಲೆ ಸೋಮಣ್ಣ ಇನ್ಯಾರು ನಿರ್ಮಲಾ ಸೀತಾರಾಮನ್ ನಿರ್ಮಲಾ ಸೀತಾರಾಮನ್ ಈ ಐದು ಜನ ಇದ್ದರೂ ಕೂಡ ಕೈಗಾರಿಕಾ ಕ್ಷೇತ್ರದಲ್ಲೂ ಏನು ಮಾಡಿಲ್ಲ ರೈಲ್ವೇನಲ್ಲೂ ಏನು ಕೊಟ್ಟಿಲ್ಲ ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಅವರು ಹಣಕಾಸು ಮಂತ್ರಿಯಾಗಿ ರಾಜ್ಯನ ಪ್ರತಿನಿಧಿಸ್ತಕ್ಕಂಥವರು ಈ ರಾಜ್ಯದ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂಥವ್ರು ಅವರು ಕೂಡ ಸೊ ಒಟ್ಟಾರೆಯಾಗಿ ರೈತರಿಗೆ ಈ ಕೇಂದ್ರ ಸರ್ಕಾರ ಈ ಬಜೆಟ್ ಮೂಲಕ ಪಂಗನಾಮ ಹಾಕಿದೆ ಒಟ್ಟಾರೆ ಬಜೆಟ್ ಇದೆಯಲ್ಲ ಇದು ಈಗ ನಾವು ಇದನ್ನು ಕೇಳಿದ್ದು ಭಾಳ ವರ್ಷಗಳಿಂದ ರಾಯಚೂರಿನಲ್ಲಿ ಒಂದು ಏಮ್ಸ್ ಮಾಡ್ರಿ ಅಂತ ಹೇಳಿದ್ದು ಭಾಳ ವರ್ಷಗಳಿಂದ ಡಿಮ್ಯಾಂಡ್ ಇದೆ ಆ ಭಾಗ ಹಿಂದುಳಿದ ಭಾಗ ಇದೆ ಕೊಡಿ ಅಂತ ಕೇಳಿದ ಅದನ್ನು ಕೂಡ ಕೊಡಲಿಲ್ಲ ಒಟ್ಟಾರೆಯಾಗಿ ಈ ಬಜೆಟ್ ಇದೆಯಲ್ಲ ಟೋಟಲಿ ನಿರಾಸದಾಯಕವಾದಂಥ ಜನವಿರೋಧಿಯಾದಂಥ ವಿಶೇಷವಾಗಿ ಬಡವರು ಪರಿಶಿಷ್ಟ ವರ್ಗದವರು ಪರಿಶಿಷ್ಟ ಪಂಗಡ ರೈತರು ಇವರಿಗೆ ದೊಡ್ಡ ಅನ್ಯಾಯ ಆಗಿದೆ ನಾನು ಪೂರ್ಣ ಬಜೆಟ್ ಓದೋಕ್ಕಾಗಿಲ್ಲ ಇನ್ನು ಪೂರ್ಣ ಬಜೆಟ್ ಎಲ್ಲ ಓದಿದ ಮೇಲೆ ರಿಯಾಕ್ಟ್ ಮಾಡ್ತೀನಿ ಈಗ ಅವರು ಟಿ ವಿನಲ್ಲಿ ಬರೋದು ನೋಡ್ಕೊಂಡು ಕೇಳಿರ್ತಕ್ಕಂಥದ್ದು ಮತ್ತು ನಮ್ಮ ಅಧಿಕಾರಿಗಳು

ಅವರು ಬಜೆಟ್ನಲ್ಲಿ ಹೇಳಿರೋದನ್ನೇ ಕೊಡಲಿಲ್ಲ ಈ ಬಿ ಜೆ ಪಿ ಕೇಂದ್ರ ಸರ್ಕಾರ ಕೋಆಪರೇಷನ್ ಬರೋದು ಸ್ಟೇಟ್ ಸಬ್ಜೆಕ್ಟ್ ಅದು ಅದ್ರ ಮೇಲೆ ರಾಜ್ಯ ಸರ್ಕಾರಗಳ ಮೇಲೆ ಸವಾರಿ ಓಡಿ ಸವಾರಿ ಮಾಡಲಿಕ್ಕೆ ಹೊಲ್ಟು ಬಿಟ್ಟಿದ್ದಾರೆ ಅವ್ರ ನೀತಿ ಮಾಡ್ತೀವಿ ಅಂತೆಲ್ಲ ಹೇಳಿ ಅಗೇನ್ಸ್ಟ್ ದಿ ಕಾನ್ಸ್ಟಿಟ್ಯೂಷನ್ ದ್ವೇಷದ ರಾಜಕಾರಣ ಬಿಟ್ಟು ಏನು ಮಾಡಲ್ಲ ಸೇಡಿನ ರಾಜಕಾರಣ よし、それは楽しみなとこ